ತಿಮ್ಮಕ್ಕನವರ ಲೈಫ್ ಸ್ಟೋರಿ ಏನಿದೆ ಅದು ಕೇವಲ ಒಂದು ಒಂದು ಹಂತದಲ್ಲಿ ಮಾತ್ರ ಮುಕ್ತಾಯ ಆಗೋದಿಲ್ಲ ಇದು ಮುಂದಿನ ತಲೆಮಾರುಗಳಿಗೆ ಜನ್ರೇಷನ್ಸ್ಗೂ ಕೂಡ ಒಂದು ದೊಡ್ಡ ಇನ್ಸ್ಪಿರೇಷನ್ನು ಈ ಇನ್ಸ್ಪಿರೇಷನ್ನ ಮುಂದಿನ ಜನ್ರೇಷನ್ ಆಗಿ ಈ ವೃಕ್ಷ ಮಾತೆಯನ್ನು ಇನ್ಸ್ಪಿರೇಷನ್ ಆಗಿ ತಗೊಂಡು ಇವತ್ತು ಗ್ಲೋಬಲ್ ವಾರ್ಮಿಂಗು ಯುದ್ಧ ಇನ್ನೊಂದು ಮತ್ತೊಂದು ನಡೀತಿರುವ ಸಂಘಟನೆಗಳಲ್ಲಿ ನಾವೆಲ್ಲರೂ ಕೂಡ ಪರಿಸರವನ್ನು ಉಳಿಸೋ ಕಡೆ ಪರಿಸರವನ್ನು ಬೆಳೆಸೋ ಕಡೆ ಮರಗಳನ್ನು ನೆಡುವ ಮುಖಾಂತರ ಸಾಲು ಮರಗಳ ತಿಮ್ಮಕ್ಕನವರು ಇವತ್ತೇನು ಪರಿಸರ ಅಂಬಾಸಿಡರ್ ಆಗಿದ್ದಾರೆ ಆ ಲೆಗಸಿಯನ್ನು ನಾವೆಲ್ಲರೂ ಕೂಡ ಕ್ಯಾರಿ ಮಾಡಬೇಕು ಅಂತ ಈ ಮೂಲಕ ಎಲ್ಲರಿಗೂ ಕೇಳ್ಕೊಳ್ತಾ ಈ ತಾಯಿ ಅವರ ಕಥೆಯಲ್ಲಿ ಹೇಳ್ಬೇಕಾರೆ ಹೇಳ್ತಿದ್ರು ನಾನು ಮರಗಳ ಹತ್ರ ಹೋಗ್ತೀನಿ ದೇವ್ರಿಗೆ ಹೋಗ್ತಿ ದೇವ್ರ ಹತ್ರ ಮಾತಾಡ್ಬೇಕಾರೆ ಮರಗಳ ಜೊತೆ ಮಾತಾಡ್ತೀನಿ ಮರಗಳ ಜೊತೆ ಮಾತಾಡಿದ್ರೆ ದೇವ್ರ ಹತ್ರ ಮಾತಾಡ್ದಂಗೆ ಅಂತ ಅವ್ರು ಹೇಳೋರು ನಮಗೆ ಅವರು ಮನೆಗೆ ಹೋದಾಗ ಆ ತಾಯಿ ಯಾವತ್ತೂ ಅಷ್ಟೇ ಇಲ್ಲೇ ಇರಲಿ ಅಲ್ಲಿನ ಮರಗಳ ಜೊತೆ ಮಾತಾಡ್ತಾ ಇರ್ತಾರೆ ನಮ್ಮನ್ನೆಲ್ಲರನ್ನೂ ಹರಿಸ್ತಾ ಇರ್ತಾರೆ ನಮ್ಗೊಂದು ಮಾರ್ಗದರ್ಶನ ಮಾಡ್ತಿರ್ತಾರೆ ನಾವು ಮರಗಳನ್ನು ಬೆಳೆಸಿದ್ರೆ ಅವ್ರ ಜೊತೆ ಮಾತಾಡಿದಂಗೆ ಅವ್ರ ಜೊತೆ ಇದ್ದಂಗೆ ಅಂತ ಹೇಳ್ತಾ ಅವ್ರಿಗೆ ಚಿರಶಾಂತಿ ಶಾಂತಿ ಸಿಗ್ಲಿ ಅವರ ಇನ್ಸ್ಪಿರೇಷನ್ ನಮ್ಮ ಜೊತೆಗೆ ಯಾವತ್ತಿಗೂ ಇರಲಿ ಅಂತ ಹೇಳ್ತಾ ಆ ನನ್ನ ಮಾತುಗಳನ್ನು ಮುಗಿಸ್ತು ತುಂಬಾ ಚಿಕ್ಕ ಚಿಕ್ಕವರು ಅವರನ್ನು ಮಾದರಿಯಾಗಿ ತಗೊಂಡಿದ್ವಿ ನಾವು ಸುಮಾರು ಒಂದು ಅರವತ್ತೈದು ಎಪ್ಪತ್ತು ಪ್ರದರ್ಶನಗಳನ್ನು ಮಾಡಿದೀವಿ ಈ ನಾಟಕಕ್ಕೆ ಸಂಗೀತ ನಿರ್ದೇಶಕರಾಗಿ ನಿರ್ದೇಶಕರಾಗಿ ಡಿ ಆರ್ ಅವರು ಕೆಲಸ ಮಾಡಿದ್ರು ಸೊ ಕಾರಣಾಂತರಗಳಿಂದ ಇವತ್ತು ಅವರು ನಮ್ಮ ಜೊತೆ ಜೊತೆಯಾಗಿ ತಾಕ್ತಿಲ್ಲ ನಾನು ನಾಟಕನೂ ಮಾಡ್ತಾ ಅದಕ್ಕೆ ಹಾಡುಗಳನ್ನ ಹಾಡುವುದರ ಮೂಲಕ ಪಾತ್ರ ಮಾಡಿದ್ದೆ ತಿಮ್ಮಕ್ಕ ಅಜ್ಜಿಯವರ ಸಾಕು ತಾಯಿಯ ಒಂದು ಪಾತ್ರವನ್ನ ಅಭಿನಯ ಮಾಡಿದ್ದೆ ಇವತ್ತೇನು ಅಜ್ಜಿ ಸಾಲು ಮರಗಳ ಸರ್ದಾರ ಸರ್ದಾರಿ ಆಗಿದ್ದಾರೆ ಅದಕ್ಕೆ ಅವರ ಸಾಕು ತಾಯಿಯವರು ತುಂಬಾ ಪ್ರಮುಖ ಪಾತ್ರವನ್ನ ನಿರ್ವಹಿಸಿರ್ತಾರೆ ಆ ನಾಟಕದ ಒಂದು ಹಾಡನ್ನ ನಾನು ಮುಂದೆ ಪ್ರದರ್ಶನ ಮಾಡ್ತೀನಿ ಸಾವಿರ ಸರತಿ ಬಿದ್ದವಳು ಸಾಲು ಮರಗಳ ನೆಟ್ಟವಳು ಸಾವಿರ ಸರತಿ ಬಿದ್ದವಳು ಸಾಲು ಮರಗಳ ನೆಟ್ಟವಳು ಸಾಲು ಮರಗಳ ತಾಯಿ ಸಾಲು ಮರಗಳ ತಾಯಿ ಸಾಲು ಮರಗಳ ತಾಯಿ ಸಾಲು ಮರಗಳ ತಾಯಿ ಸಾವಿರ ಸರತಿ ಬಿದ್ದವಳು ಸಾಲು ಮರಗಳ ನೆಟ್ಟವಳು ಸರತಿ ಬಿದ್ದವಳು ಸಾಲು ಮರಗಳ ನೆಟ್ಟವಳು ಸಾಲು ಮರಗಳ ತಾಯಿ ಸಾಲು ಮರಗಳ ತಾಯಿ ಸಾಲು ಮರಗಳ ತಾಯಿ ಸಾಲು ಮರಗಳ ತಾಯಿ ನಾವು ನಾಟಕ ಪ್ರದರ್ಶನ ಮಾಡುವಾಗ ಎಲ್ರಿಗೂ ತುಂಬಾ ಚೆನ್ನಾಗಿ ಶುಭ ಹಾರೈಸ್ತಾ ಇದ್ರು ಅವ್ರಿಗೆ ತುಂಬಾ ಪ್ರೀತಿಯಾದಂತಹ ಹಾಡು ಹೊಂದಿದೆ ದೂರಿ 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 ಮಲಗೋ ಮಲಗನ್ನ ಮಗಳೇ ದೂರಿ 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 ಭೂಮ ತಾಯಿ ತಂಪಾಗಿ ಆಕಾಶ ಬಿಸಿಯಾಗಿ ಗೋ ತಾಯಿ ತಂಪಾಗಿ ಆಕಾಶ ಬಿಸಿಯಾಗಿ ಒಡಲಾ ಕರುಣೆಯ ಕೂಸು ನೆಲದ ಜಗುಲಿಯ ಮ್ಯಾಲೆ ಒಡಲಾ ಕರುಣೆಯ ಕೂಸು ನೆಲದ ಜಗುಲಿಯ ಮ್ಯಾಲೆ ದೂರಿ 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 ಆ ಚಂದ್ರ ನೋಡಲಿ ಚುಕ್ಕೆಗಳಾಗು ಚಂದ್ರ ನೋಡಲಿ ಗೂಡಲ್ಲಿ ಕತಾಲ ಬೆಳಕೊಳಗೆ ಹೊಳೆಯಾಗಿ ಹರಿದವನೆ ದೂರಿ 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 ದೂರಿ, ಚೆಲುವಿನ ಹೋಮಗಳೇ ಹೊಲವ ಬಾಗಿನ ಕೊಡುವೆ ನಾಣೆಯ ನೆಮ್ಮದಿಗೆ ನಾ ತರುವೆ ನಾಣೆಯ ನೆಮ್ಮದಿಗೆ ನಗುವನ್ನೇನಾ ತರುವೆ ದೂರಿ ಮಲಗು ಮಲಗೆನ್ನ ಮಗಳೆ ದೂರಿ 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 ಒಂದು ಅರ್ಥಗರ್ಭಿತವಾದಂತಹ ಸಾಹಿತ್ಯವನ್ನು ರಚನೆ ಮಾಡಿದವರು ಡಾಕ್ಟರ್ ಬೇಲೂರು ರಘುನಂದನ್ ಸರ್ ಅವರು ಅವ್ರಿಗೂ ಸಹ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಅಜ್ಜಿ ದೈಹಿಕವಾಗಿ ಆಗಲಿರಬಹುದು ಆದ್ರೆ ಮಾನಸಿಕವಾಗಿ ಇವತ್ತು ನಮ್ಮ ಪರಿಸರದಲ್ಲಿ ಅವರು ಉಸಿರಾಡ್ತಿದ್ದಾರೆ ಅಂತ ಹೇಳಲಿಕ್ಕೆ ನಮ್ಮ ಇಡೀ ತಂಡದಿಂದ ನಾವು ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ತಿಳಿಸ್ತಾ ಇದ್ದೀವಿ ನಮಸ್ಕಾರ ತಿಮ್ಮಕ್ಕನವರ ಪಾತ್ರ ಮಾಡಿದಂತಹ ಎರಡು ಕ್ಯಾರೆಕ್ಟರ್ ನಮ್ಮ ಮುಂದೆ ಇದ್ದಾರೆ ಇವರು ತಿಮ್ಮಕ್ಕನವರ ಅಜ್ಜಿ ಪಾತ್ರದಲ್ಲಿ ಮಾಡಿದಂತರು ಡಾಕ್ಟರ್ ರಮ್ಯಾ ಎ ಆರ್ ಎಸ್ ಅಂತ ಇವರು ಕೆಲಸ ಮಾಡ್ತಿದ್ದಾರೆ ನಮ್ಮ ತಂಡದಲ್ಲಿದ್ದು ಅಜ್ಜಿ ಪಾತ್ರ ಮಾಡಿದ ವಿಜ್ಞಾನಿ ಆಗಿದ್ದಾರೆ ಇವರು ಚಿಮ್ಮಕ್ಕನವರ ಬಾಳ್ಯ ಪಾತ್ರ ಮಾಡಿದಂತಹ ಮೇಘನಾ ಅವರು ಈಗಲೂ ಅವರು ಐ ಟಿ ಎಂಪ್ಲಾಯಿಯ ಕೆಲಸ ಮಾಡ್ತಿದ್ದಾರೆ ಆಗ ಇದ್ದಂತಹ ಇದಕ್ಕೆ ಈಗ ಏನು ಅನ್ಸ್ತಿದೆ ನೀವು ಒಂದು ಎರಡು ಸಾರು ಮರದ ತಾಯಿ ತಿಮ್ಮಕ್ಕನವರು ಒಂದು ಪದ್ಮಶ್ರೀ ಪುರಸ್ಕೃತಿ ಅನ್ನೋದಕ್ಕಿಂತ ಎಲ್ಲರಿಗೂ ಪ್ರೀತಿಯ ಅಜ್ಜಿ ಅವರು ಸಾಕಷ್ಟು ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ ಅವ್ರ ಪಾತ್ರವನ್ನು ನಾವು ರಂಗಭೂಮಿಯ ಮುಖಾಂತರ ಜನಕ್ಕೆ ತಿಳಿಸಿದ್ದು ನಮಗೆ ಹೆಮ್ಮೆ ಅಂತ ಹೇಳ್ಬೋದು ಹಾಗೆ ಈ ರಂಗ ತಂಡಕ್ಕೆ ಥಿಯೇಟರ್ ಥೆರಪಿ ತಂಡಕ್ಕೆ ನಾವು ಯಾವಾಗಲೂ ಚಿರುಣಿಯಾಗಿರ್ತೀವಿ ಈ ಸಂದೇಶವನ್ನು ತಲುಪ್ಸೋಕ್ಕೆ ನಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ವಿ ಎಲ್ಲರೂ ಹೆಚ್ಚು ಗಿಡಗಳನ್ನು ನೆಡೋಣ ಪ್ರೀತಿಸೋಣ ನಮ್ಮ ಮುಂದಿನ ಜನ್ರೇಷನ್ಗೆ ಆ ಗಿಡಗಳು ಹೆಲ್ಪ್ ಆಗಲಿ ಅಂತ ಹೇಳ್ತಾ ಅಮ್ಮನ ನೆನಪು ಅಜ್ಜಿಯ ನೆನಪು ಯಾವತ್ತೂ ನಮ್ಮ ಜೊತೆ ಸದಾ ಇರಲಿ ಅವ್ರ ಪಾತ್ರವನ್ನ ಎಲ್ಲರೂ ಜೀವಿಸೋಣ ಅಂದ್ರೆ ಎಲ್ಲರೂ ಗಿಡ ನೆಡೋಣ ಅದೇ ರೀತಿ ಉಮೇಶ್ ಅವರು ತಿಮ್ಮಕ್ಕ ಅವರ ಮಗ ಇದ್ದಾರೆ ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳಲೇಬೇಕು ಪ್ರತಿ ಸರ್ತಿ ಹೋದಾಗ ಅವ್ರು ಆರೈಕೆ ಮಾಡ್ತಿದ್ದಂತ ನೋಡ್ತಾ ಇದ್ವಿ ಉಮೇಶ್ ಅವರು ತಿಮ್ಮಕ್ಕನವ್ರನ್ನ ಆ್ಯಕ್ಚುಲಿ ಹೇಳಬೇಕಾದ್ರೆ ಮಗು ತರ ನೋಡ್ಕೊತಿದ್ರು ಅಡುಗೆ ಮಾಡಿ ಬಡಿಸ್ತಿದ್ರು ಅದನ್ನೆಲ್ಲ ನೋಡಿದ್ರೆ ನಿಜವಾಗ್ಲು ಅವ್ರ ಪರಿಸರ ಸೇವೆಯ ಜೊತೆಗೆ ತಿಮ್ಮಕ್ಕನವರ ಆ ಸೇವೆಯನ್ನು ಮಾಡಿದ್ವಿ ಮಾಡ್ತಾ ಇದ್ರು ಅವ್ರನ್ನ ಕೂಡ ಈ ಕ್ಷಣದಲ್ಲಿ ಉಮೇಶ್ ಅವ್ರನ್ನ ಕೂಡ ಸ್ಮರಿಸ್ಕೋತೇವೆ ಅವರ ಸಹಕಾರ ಕೂಡ ಈ ನಾಟಕ ಮಾಡಬೇಕಾದ್ರೆ ಇತ್ತು ಅವ್ರನ್ನ ಕೂಡ ಈ ಕ್ಷಣದಲ್ಲಿ ಸ್ಮರಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೇವೆ ಹೌದು ಇವತ್ತಿನ ಯೂತ್ಗೆ ಉಮೇಶ್ ಅವರು ಮಾದರಿ ಯಾಕಂದ್ರೆ ಅವ್ರು ಐ ಟಿ ಐ ಮುಗಿಸ್ಕೊಬಂದು ಒಂದು ಅಜ್ಜಿಯನ್ನು ನೋಡಿಕೊಳ್ಳುವಂತಹ ಪ್ರಕ್ರಿಯೆಯಲ್ಲಿ ಭಾಗಿಯಾದರು ನಿಜವಾಗ್ಲೂ ಕೂಡ ಅವರ ಪರಿಸರ ಸೇವೆಯನ್ನ ಇವತ್ತು ನೋಡ್ಲೇಬೇಕು ಮೆಚ್ಕೊಳ್ಲೇಬೇಕು ಅಂತ ಹೇಳ್ಬಹುದು